Fold your hands, all of you. Fold your hands. Please maintain the silence, okay?
ಮಾರ್ಗದರ್ಶಕರು ಆದಂಥ ಮಂಜಣ್ಣವರೇ, ಇವತ್ತು ಕೇಂದ್ರ ಬಿಂದುವಾಗಿ ರಾಮಕೃಷ್ಣೇಗೌಡ ಸರ್ ಅವರ ಎಪ್ಪತ್ತನೇ ವರ್ಷದ ಹುಟ್ಟುಹಬ್ಬದ ಆಚರಣೆಯಲ್ಲಿರ್ತಕ್ಕಂಥ ರಾಮಕೃಷ್ಣೇಗೌಡ ಅವರ ಪಾದಾರವಿಂದಕ್ಕೆ ನಮಸ್ಕರಿಸ್ತಾ, ನಿಜವಾಗ್ಲೂ ರಾಮಕೃಷ್ಣೇಗೌಡ ಸರ್ ಬರ್ಬೇಕು ಬರಬೇಕಾದಾಗ್ಲೂ ಕೂಡ ನಾವು ಅನ್ಕೊಳ್ಳೋದಿಷ್ಟೇ, ರಾಮಕೃಷ್ಣೇಗೌಡ ಸರ ಪುಣ್ಯ ನಮ್ಮ ಅವ್ರ ಜೊತೆಲಿ ಬರ್ತಿದೀವಲ್ಲ, ಅವ್ರು ಮಾಡಿರ್ತಕ್ಕಂಥ ಪುಣ್ಯ ನಮ್ಗೊಂದಷ್ಟು ಲಭಿಸುವಂತ ಕಾರ್ಯ. ಯಾಕೆ ಅಂದ್ರೆ ಬಾಲಗಂಗಾಧರನಾಥ್ ಮಹಾಸ್ವಾಮಿ ಅವರ ಸೇವೆ ಮಾಡಿ ಇವತ್ತು ಮಕ್ಕಳ ಸೇವೆಯನ್ನ ಮಾಡುವ ಜೊತೆಗೆ ಅವರು ಸಾರ್ಥಕವಾದಂಥ ಒಂದು ಸೇವೆಯನ್ನ ಈ ರಾಜ್ಯದಲ್ಲಿ ಪಡೆದು ಸಾರ್ಥಕ ಪುರಸ್ಕೃತವನ್ನ ಅವರ ಮುಡಿಗೇರಿಸಿಕೊಂಡು ಇವತ್ತು ಮಕ್ಕಳ ಜೊತೆ ಮಕ್ಕಳಾಗಿ ಅವ್ರ ಜೊತೆ ಬೆರೆತು ಆ ಮಕ್ಕಳ ಪ್ರೀತಿಯನ್ನ ಗಳಿಸುವ ಮೂಲಕ ಈ ಪ್ರೀತಿಯೊಳಗಡೆ ಅವರು ಆಶೀರ್ವಾದ ಪಡಿತಾ ಇರ್ತಕ್ಕಂಥದ್ದು. ಇಂಥ ರಾಮಕೃಷ್ಣೇಗೌಡ ಸರ್ ಅವರು ನೂರಾರು ಕಾಲ ನಮ್ಗೆ ಇರಬೇಕಾಗತ್ತೆ. ಯಾಕೆ ಅಂದ್ರೆ ಇವತ್ತು ಇವರ ಜನರೇಷನ್ ಅಲ್ಲಿ ಮಕ್ಕಳುಗಳು ಎಷ್ಟು ಜನ ಮಕ್ಕಳು ನೀವು ಹೋಗ್ತೀರೋ ನಿಮಗೆ ನಿಜವಾಗ್ಲೂ ಇಂಥ ಪುಣ್ಯ ರಾಮಕೃಷ್ಣೇಗೌಡ ಸರ್ ಅಂತ ಅವರ ಮಾರ್ಗದರ್ಶನದಲ್ಲಿ ನೀವು ವಿದ್ಯಾಭ್ಯಾಸವನ್ನು ಮಾಡ್ತಾ ಇರ್ತಕ್ಕಂಥದ್ದು, ಇದು ಇನ್ನೂ ಮೂರ್ನಾಲ್ಕು ತಲೆಮಾರಿಗೆ ಇವರ ಸೇವೆ ನಿಮ್ಮ ಜೊತೆಗೆ ಪುಣ್ಯ ಲಭಿಸತ್ತೆ ಅನ್ನುವಂಥದ್ದನ್ನ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಯಾಕೆ ಅಂತಂದ್ರೆ ರಾಮಕೃಷ್ಣೇಗೌಡ ಸರ್ ಇವತ್ತು ಈ ಪುಟಾಣಿ ಮಕ್ಕಳ ಪ್ರೀತಿಯೊಳಗೆ ಅವರ ಆಚರಣೆಯನ್ನು ಆಚರಿಸ್ಕೊಳ್ತಾ ಇರ್ತಕ್ಕಂಥದ್ದು ಯಾರಿಗೂ ಸಿಗ್ಲಿಕ್ಕೆ ಸಾಧ್ಯ ಇಲ್ಲ. ಎಷ್ಟೇ ಹಣ ಇಟ್ಟಿದ್ರು ಕೂಡ ಇಂತಹ ಸಂಪತ್ತಿನ ನಡುವಿನ ಆಚರಣೆ, ಆಶೀರ್ವಾದ, ಮಕ್ಕಳು ಬರ್ಬೇಕಾದ್ರೆ ಪುಟಾಣಿ ಮಕ್ಕಳು ಗುರುಗಳ ಆಶೀರ್ವಾದದೊಂದಿಗೆ ಪುಟಾಣಿ ಮಕ್ಕಳು ಅವರು ಮುದ್ದು ಮುದ್ದಾಗಿ ಅಲಂಕಾರ ಮಾಡಿಕೊಂಡು ಅವ್ರ ಕೈಲಿ ಸ್ವತಃ ಅವರು ಗುರುಗಳಿಗೆ ಗಿಫ್ಟ್ ಕೊಡ್ಲಿಕ್ಕೆ ಮಕ್ಕಳು ತಯಾರು ಮಾಡ್ಕೊಂಡು ತಗೊಬಂದು ಕೊಟ್ಟಿರ್ತಕ್ಕಂಥದ್ದು. ಅದನ್ನು ಕೂಡ ನನಗೆ ಕಿರಣ್ ಸರ್ ಕೈಲಿ ಕೊಡ್ತಾ ಇದ್ರು. ನೋಡಿದೆ, ಮಕ್ಕಳು ತುಂಬಾ ಶ್ರಮದಿಂದ ಮಾಡಿದಾರಪ್ಪ, ಅದನ್ನೆಲ್ಲಾರ ಜೋಪಾನವಾಗಿಡ್ಬೇಕು, ತೆಗೆದಿಟ್ಕೋ ಅಂತ. ಆದ್ರೆ ಅವ್ರಿಗೆ ಎಷ್ಟು ಆ ಮಕ್ಕಳ ಮೇಲೆ ಕಾಳಜಿ ಇದೆ. ಇಂಥ ಪ್ರೀತಿ ನಮ್ಮ ಇಂಥ ರಾಮಕೃಷ್ಣೇಗೌಡ ಸರ್ ಇನ್ನೂ ನೂರಾರು ಕಾಲ ನಮ್ಮ ಈ ತರದ ಆಚರಣೆಯ ನಡುವೆ ಇರ್ಲಿ, ಇನ್ನೂ ಕೂಡ ಇಂಥ ನೂರಾರು ಜನರೇಷನ್ಗೆ ಮಾರ್ಗದರ್ಶಕರಾಗಿ ಇರ್ಲಿ ಅಂತ ಈ ಶುಭವನ್ನ, ಶುಭ ದಿನವನ್ನ ಶುಭ ಹಾರೈಸ್ತಾ ನನ್ನ ಮಾತನ್ನ ವಿರಾಮ ಕೊಡ್ತೀನಿ. ಜೈ ಜೈ ಗುರುದೇವ್.
ಬನ್ನಿ ಅಣ್ಣ, ಬನ್ನಿ.
ಎಲ್ಲರೂ ಕೂಡ ವಿದ್ಯಾರ್ಥಿಗಳು ನಮ್ಮ ಸರ್ಗೆ ವಿಶ್ ಮಾಡಿ. ಎಸ್, ಹುಟ್ಟುಹಬ್ಬದ ಶುಭಾಶಯಗಳು ಶ್ರೀಯುತ ಡಾಕ್ಟರ್ ಜೆ ಎನ್ ರಾಮಕೃಷ್ಣೇಗೌಡ ಸರ್ ಅವರಿಗೆ. ಹಾಗೆ.
ಹಬ್ಬ ಹಬ್ಬ ಹಬ್ಬ, ಹುಟ್ಟಿದ ಹಬ್ಬ.
ಅಪ್ಪ ನೀನು ಭೂಮಿ ಮೆಟ್ಟಿದ ಹಬ್ಬ.
ಓ.